Pattadakal Bagalkot ಜಿಲ್ಲೆಯ ಐತಿಹಾಸಿಕ ತಾಣ. ಇಲ್ಲಿನ ಶಿಲಾ ದೇವಾಲಯಗಳು ನಾಡಿಗೆ ಚಿರಪರಿಚಿತ. ಈ ಪಟ್ಟದಕಲ್ಲಿನಿಂದ ನಾಗರಾಳ ಗ್ರಾಮಕ್ಕೆ ಹೋಗುವ ದಾರಿಯಲ್ಲಿ ಸುಮಾರು 2 ಕಿಲೋಮೀಟರ್ನಷ್ಟು ಕ್ರಮಿಸಿದರೆ ಬಂಡೆ ಕಲ್ಲುಗಳಿಂದ ಆವೃತವಾಗಿರುವ ಒಂದು ಚಿಕ್ಕ ಗುಡ್ಡ ಕಾಣಿಸುತ್ತದೆ. ಆ ಗುಡ್ಡದ ಬಂಡೆ ಕಲ್ಲುಗಳ ನಡುವೆ ದೇವಾಲಯದ ಗೋಪುರವೊಂದು ಗಮನ ಸೆಳೆಯುತ್ತದೆ. ಹೊಲಗಳನ್ನು ದಾಟಿ ಬಂಡೆ ಕಲ್ಲುಗಳನ್ನು ಹತ್ತಿ ಇಳಿದು ಗುಡ್ಡದ ಮೇಲೆ ಬಂದರೆ ಪುರಾತನ ದೇವಾಲಯವೊಂದು ಕಾಣಿಸುತ್ತದೆ. ಕುತೂಹಲ ಹುಟ್ಟಿಸುವ ಈ ದೇವಾಲಯ ಶಂಕರಲಿಂಗ ದೇವಾಲಯ. ಇಲ್ಲಿನ ಉಬ್ಬು ಶಿಲ್ಪದಲ್ಲಿ ಶಿವಪಾರ್ವತಿ ವೀರಭದ್ರರನ್ನು ಕೆತ್ತಲಾಗಿದೆ. ಈ ಗರ್ಭಗುಡಿಯ ಪಕ್ಕದಲ್ಲಿಯೇ ಚಿಕ್ಕ ಹಾದಿಯಲ್ಲಿ ಮೇಲೇರಿದರೆ ಒಂದು ಚೌಕಾಕಾರದ ದೊಡ್ಡ ಮಾಡು ಸಿಗುತ್ತದೆ. ಅಲ್ಲಿಂದ ಮತ್ತೆ ಮೇಲಕ್ಕೇರಿದರೆ ಮತ್ತೊಂದು ಅಂತಸ್ತು. ಈ ಅಂತಸ್ತಿನಲ್ಲಿ ಸುತ್ತಮುತ್ತಲಿನ ಪ್ರದೇಶಗಳನ್ನು ವೀಕ್ಷಿಸಲು ಅನುಕೂಲವಾಗುವಂತೆ ಮೂರು ವಿಶಾಲವಾದ ಕಿಟಕಿಗಳಿವೆ. ಈ ಕಿಟಕಿಗಳಿಂದ ಬಹುದೂರದವರೆಗಿನ ಪ್ರದೇಶಗಳನ್ನು ಕಾಣಬಹುದು. ಹೀಗೆ ಎರಡು ಅಂತಸ್ತುಗಳನ್ನು ಒಳಗೊಂಡಿರುವ ಈ ಶಂಕರಲಿಂಗ ದೇವಾಲಯ ಕಲ್ಲು ಮತ್ತು ಗಾರೆಯಿಂದ ಕಟ್ಟಲ್ಪಟ್ಟಿದೆ. ಶಂಕರಲಿಂಗ ದೇವಾಲಯದ ಎದುರು ಒಂದು ಹನುಮಂತ ದೇವರ ಗುಡಿ ಇದೆ. ಬಂಡೆ ಕಲ್ಲುಗಳನ್ನು ಬಳಸಿ ನಿರ್ಮಿಸಿರುವ ಚಿಕ್ಕ ಕೋಟೆ ಗೋಡೆಯೂ ಇಲ್ಲಿದೆ. ಈ ಕೋಟೆ ಗೋಡೆಯ ಒಳಗೆ ಗುಪ್ತ ದಾರಿಗಳು ಕಾಣಿಸುತ್ತವೆ. ಹಿಂದೆ ಈ ಪ್ರದೇಶದಲ್ಲಿ ಜನವಸತಿ ಇತ್ತೆಂಬುದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಮುಸ್ಲಿಮರ ಗೋರಿಗಳು, ಮನೆಯ ಅವಶೇಷಗಳು ಉಳಿದುಕೊಂಡಿವೆ. ಬೃಹತ್ ಬಂಡೆ ಕಲ್ಲುಗಳ ನಡುವೆ ಇಕ್ಕಟ್ಟಿನ ಜಾಗದಲ್ಲಿರುವ ಈ ದೇವಾಲಯ ಕುತೂಹಲ ಕೆರಳಿಸುವಂತಿದೆ. ಇದು ದೇವಾಲಯದಂತೆ ಕಂಡುಬಂದರೂ ಈ ಸ್ಥಳ ಹಿಂದಿನ ರಾಜರ ಅಡಗುತಾಣ ಇಲ್ಲಿವೆ ಗುಪ್ತ ಚಟುವಟಿಕೆಗಳ ತಾಣವಾಗಿದ್ದಿರಬಹುದು ಎನ್ನಿಸುತ್ತದೆ. ದೇವಾಲಯವನ್ನು ನಿರ್ಮಿಸಿದವರ ಬಗ್ಗೆಯಾಗಲಿ, ನಿರ್ಮಿಸಿದ ಕಾಲದ ಬಗ್ಗೆಯಾಗಲಿ ನಿಖರವಾದ ಮಾಹಿತಿ ಸಿಗುವುದಿಲ್ಲ. ಬಹುತೇಕ ಅಪರಿಚಿತವಾಗಿರುವ ಈ ದೇವಾಲಯದ ತಾಣದತ್ತ ಸಂಶೋಧಕರು, ಪ್ರಾಚ್ಯವಸ್ತು ಇಲಾಖೆಯವರು ಗಮನ ಹರಿಸಬೇಕಾಗಿದೆ. ವರ್ಷಕ್ಕೊಮ್ಮೆ ಕಾರ್ತಿಕ ಮಾಸದಲ್ಲಿ ಇಲ್ಲಿ ಸಣ್ಣ ಜಾತ್ರೆ ನಡೆಯುತ್ತದೆ. ಆಗ ಇಲ್ಲಿನ ಸುತ್ತಮುತ್ತಲಿನ ಹಳ್ಳಿಯ ಭಕ್ತರು ಈ ತಾಣಕ್ಕೆ ಬಂದು ಶಂಕರಲಿಂಗನಿಗೆ ನೈವೇದ್ಯವಾಗಿ ಮದ್ಯ ಮತ್ತು ಬೀಡಿಯನ್ನು ಅರ್ಪಿಸುತ್ತಾರೆ. ಇಂತಹ ಕುತೂಹಲಕಾರಿ ದೇವಾಲಯವನ್ನು ಒಮ್ಮೆ ನೋಡಿದರೆ ಬಹುಕಾಲ ನಮ್ಮ ಮನದಲ್ಲಿ ಉಳಿದಿರುತ್ತದೆ.